ಕಬ್ಬು ಕಟಾವು ಮಾಡುವ ಯಂತ್ರಕ್ಕೆ ಸಿಲುಕಿ ಮಹಿಳೆ ಸಾವು, ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಅಥಣಿ ತಾಲೂಕಿನ ಸಪ್ತಸಾಗರ ಗ್ರಾಮದಲ್ಲಿ ಬಾಲಚಂದ್ರ ಸಂಕ್ರಟ್ಟಿ ಎಂಬುವರ ಜಮೀನಿನಲ್ಲಿ ಕಬ್ಬು ಕಟಾವು ಮಾಡುತ್ತಿದ್ದ ಯಂತ್ರಕ್ಕೆ ಸಿಲುಕಿ ಮಹಿಳೆ ಸಾವನ್ನಪ್ಪಿರುವ ಘಟನೆ ಜರುಗಿದೆ. ಬುಧವಾರ ದಿನಾಂಕ ಹತ್ತೊಂಬತ್ತು ರಂದು ಸಪ್ತಸಾಗರ ಗ್ರಾಮದ ವಿದ್ಯಾನಗರದ ಸಮೀಪವಿರುವ ಸಂಕ್ರಟ್ಟಿ ಎಂಬುವವರ ಕಬ್ಬಿನ ಹೊಲದಲ್ಲಿ ಕಬ್ಬು ಕಟಾವು ಮಾಡಲಾಗುತ್ತಿತ್ತು. ಇದೇ ವೇಳೆ ಯಂತ್ರದ ಹಿಂದೆ ಮಹಿಳೆಯು ಕಟಾವಾಗಿ ಬಿದ್ದಿದ್ದ ಕಬ್ಬಿನ ತುಂಡುಗಳನ್ನು ಆರಿಸುವ ಸಂದರ್ಭದಲ್ಲಿ ಕಬ್ಬು ಕಟಾವು ಯಂತ್ರದ ಮುಂದೆ ಅಡ್ಡಲಾಗಿ ಮರ ಬಂದಿದ್ದರಿಂದ ಚಾಲಕ ಯಂತ್ರವನ್ನು ಹಿಂದೆ ಸರಿಸುವ ವೇಳೆ ಮಹಿಳೆಯು ಯಂತ್ರಕ್ಕೆ ಸಿಲುಕಿ ಸ್ಥಳದಲ್ಲೇ ಪ್ರಾಣ ಬಿಟ್ಟಿರುವ ಘಟನೆ ಜರುಗಿದೆ. ಶೋಭವ್ವ ಬಾಲಚಂದ್ರ ಸಂಕ್ರಟ್ಟಿ ಮೃತ ದುರ್ದೈವಿಯಾಗಿದ್ದು, ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.